ಎರಡ್ ಸಾವಿರದ ಇಪ್ಪತ್ತೈದರ ಏರ್ ಶೋಗೆ ಆದಿಚುಂಚನಗಿರಿಯ ಸ್ವಾಮೀಜಿಯವರು ಬಂದಿದ್ದಾರೆ. ಸದ್ಯ ನನ್ನ ಜೊತೆಗೆ ಅವರು ಇದ್ದಾರೆ, ಅವ್ರನ್ನೂ ಒಂದು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸ್ವಾಮೀಜಿ, ಇವತ್ತು ಏರ್ ಶೋ ನೋಡಕ್ಕೆ ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದು ದೇಶದ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ ಆಧುನಿಕ ಕಾಲದಲ್ಲಿ ಖಂಡಿತ ಆ ದೇಶದಲ್ಲಿರ್ತಕ್ಕಂಥ ಈ ಡಿಫೆನ್ಸ್, ಮಿಲಿಟ್ರಿ, ಏರ್ಫೋರ್ಸ್ ಎಲ್ಲ ಏನು, ಇದರ ಶಕ್ತಿ ಏನು ಅಂತಕ್ಕಂಥದ್ದನ್ನು ನಾವು ನಾಗರಿಕರಾಗಿ, ದೇಶದ ಪ್ರಜೆಗಳಾಗಿ ತಿಳ್ಕೊಳ್ಬೇಕಾಗತ್ತೆ. ಅಂತಹದ್ದೊಂದನ್ನು ತಿಳ್ಕೊಳೋದ್ರಿಂದ ಸಾಮಾನ್ಯ ಜನಗಳಿಗೂ ಕೂಡ ನಮ್ಮ ದೇಶದ ಶಕ್ತಿ ಏನು ಅಂತ ಗೊತ್ತಾಗ್ತದೆ. ಆ ಒಂದು ಕೆಲಸವನ್ನು ನಮ್ಮ ದೇಶ ನೆರೆ ರಾಷ್ಟ್ರದ ಬಹಳ ಈ ಕ್ರಾಫ್ಟ್ಗಳನ್ನು ಕೂಡ ತಗೊಂಡು ಬಂದು ಡಿಸ್ಪ್ಲೇ ಮಾಡ್ತಾ ಇರ್ತಕ್ಕಂಥ ತುಂಬ ಸಂತೋಷ.
ಅಲ್ಲ, ಇವಾಗ ನಾವು ಸದ್ಯಕ್ಕೆ ನಾವು ಕಾಣ್ಬೋದು ಇಲ್ಲಿ ಇರ್ತಕ್ಕಂತಹ ಎಲ್ಲ ಏರ್ಕ್ರಾಫ್ಟ್ಗಳನ್ನ ಭಾರತೀಯ ವಿಜ್ಞಾನಿಗಳೇ ಮಾಡಿ ಮಾಡಿರ್ತಕ್ಕಂಥದ್ದು. ಸೊ ಭಾರತೀಯ ವಿಜ್ಞಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಧನ್ಯವಾದಗಳನ್ನ ಹೇಳಬೇಕಾಗುತ್ತೆ. ವಿಜ್ಞಾನಿಗಳು ಒಂದು ರೀತಿಯಲ್ಲಿ our scientist are like a saints. ಅವರ ಶ್ರಮ, ಅವರ ತ್ಯಾಗ, ಅವರ ಪರಿಶ್ರಮಗಳು ನಮ್ಮ ದೇಶದ ಶಕ್ತಿಯನ್ನು ಹೆಚ್ಚಿಸ್ತಾ ಇರ್ತಕ್ಕಂಥ ನಮಗೆ ಗೊತ್ತಿರ್ತಕ್ಕಂಥ. ವಿವಿಧ ಕ್ಷೇತ್ರಗಳಲ್ಲಿ ನಮ್ಮ ದೇಶದ ವಿಜ್ಞಾನಿಗಳು ಪ್ರಗತಿಯನ್ನು ಸಾಧಿಸ್ತಾ ಇದ್ದಾರೆ. ಇನೋವೇಷನ್ಸ್ ಕೂಡ ಆಗ್ತಾ ಇದ್ದಾವೆ, ರಿಸರ್ಚ್ ಆಗ್ತಾ ಇದ್ದಾವೆ. ಇದು ಹೀಗೆ ಮುಂದುವರಿಲಿ ಅಂತ ನಾನು ಬಯಸ್ತೇನೆ.
ಸ್ವಾಮೀಜಿ, ಇವತ್ತು ಇಲ್ಲಿ ಎಲ್ಲ ಸ್ಟಾಲ್ಗಳನ್ನ ಸುತ್ತಾಡಿ ನೀವು ಎಲ್ಲ ಒಂದು ನೋಡಿ ವೀಕ್ಷಣೆಯನ್ನು ಮಾಡಿದ್ರಿ. ಸೊ ಈ ವೀಕ್ಷಣೆ ಮಾಡಿದ ನಂತರ ನಿಮಗೆ ಒಂದು ಏನು ಅನ್ನಿಸ್ತಾ ಇದೆ?
ಇವತ್ತು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥ ಈ ಏರ್ ಶೋದ ಸಾಕಷ್ಟು ಮಾಡೆಲ್ಸ್ಗಳು ಮತ್ತು real size, A one size ಇವುಗಳೆಲ್ಲವನ್ನು ಕೂಡ ನೋಡಿದ್ದೇವೆ. ಈಗಾಗಲೇ ಸಾಕಷ್ಟು ಅಸ್ತಿತ್ವದಲ್ಲಿ ಇದ್ದು ಕೆಲಸ ಮಾಡ್ತಾ ಇರ್ತಕ್ಕಂಥವು, ಇನ್ನು ಕೆಲವು ಇನ್ನು ಒಂದು ಎರಡು ಮೂರು ವರ್ಷದಲ್ಲಿ ರಿಯಾಲಿಟಿಯಾಗಿ ಒಳಗಡೆ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ನಾನು ಹೇಳಿದೆ, ನಮ್ಮ ದೇಶದ ಮಿಲಿಟರಿಯ ಶಕ್ತಿ ಏನು ಅಂತಕ್ಕಂಥದ್ದು. ಸಾಕಷ್ಟು ಹಣ ಅದಕ್ಕೋಸ್ಕರ ವಿನಿಯೋಗ ಮಾಡಬೇಕಾದಂಥ ಅವಶ್ಯಕತೆ ಇದ್ದರೂ ಕೂಡ ಅದು ಅನಿವಾರ್ಯತೆ ಇದೆ. ಇದರ ಸಂಖ್ಯೆ ಮತ್ತು ಇದರ ಶಕ್ತಿ ಮತ್ತಷ್ಟು ಪ್ರವರ್ಧಮಾನಕ್ಕೆ ಹೆಚ್ಚು ಹೆಚ್ಚು ಆಗಲಿ ಅಂತ ನಾನು ಬಯಸ್ತೇನೆ.
ಸೊ ಕೇಳಿದ್ರಲ್ಲ, ಇದಿಷ್ಟು ಆದಿಚುಂಚನಗಿರಿ ಸ್ವಾಮೀಜಿಯವರ ಮಾತಾಗಿತ್ತು. ಅಂದರೆ ನಾನು ಇಲ್ಲೆಲ್ಲ ನೋಡಿ ವೀಕ್ಷಣೆ ಮಾಡಿದ್ದೀನಿ, ನಮ್ಮ ರಾಷ್ಟ್ರ ತುಂಬ ಮುಂದಾನೆ ಮುಂದೆ ಹೋಗ್ತಾ ಇದೆ, ಇನ್ನು ಎರಡು ಮೂರು ವರ್ಷಗಳಲ್ಲಿ ಇನ್ನಷ್ಟು ಮುಂದೆ ಹೋಗುತ್ತೆ ಅನ್ನೋ ಮಾತುಗಳು ಅವ್ರದ್ದಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.